ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ಲಾಗಿಗೆ ಸ್ವಾಗತ. ಇವತ್ತು ಬುಧವಾರ ಸಾಯಂಕಾಲ 4:15ರಿಂದ 6:30ರ ಒಳಗೆ ತುಳಸಿ ಗಿಡದ ಬುಡದಲ್ಲಿ ಈ ಮೂರು ಪದಾರ್ಥಗಳನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ. ಮೂರು ಪದಾರ್ಥಗಳನ್ನು ಬುಧವಾರ ಸಾಯಂಕಾಲ ಹಾಕೋದ್ರಿಂದ, ಮೂರು ಪದಾರ್ಥಗಳನ್ನು ಬುಧವಾರ ಸಾಯಂಕಾಲ ನಾವು ಹಾಕೋದ್ರಿಂದ ನಮಗಿರುವ ದಾರಿದ್ರ್ಯ ನಿವಾರಣೆಯಾಗಿ ಕಷ್ಟಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಅದೃಷ್ಟ ಒಲಿದು ಬರುತ್ತೆ. ಕಷ್ಟಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ ಸ್ನೇಹಿತರೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಸಹ ಆಗುತ್ತೆ, ರಾಜಯೋಗಗಳು ಸಹ ನಮ್ಮದಾಗುತ್ತೆ. ಇದುವರೆಗೂ ಪಟ್ಟಂಥ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಅದೃಷ್ಟವಂತರಾಗ್ತೀವಿ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ತುಳಸಿ ಅನ್ನೋದು 24 ಗಂಟೆಗಳ ಕಾಲ ಪ್ರಾಣವಾಯು ಕೊಡುವಂಥದ್ದು. ತುಳಸಿ ಗಿಡ ಇಂಥ ಶಕ್ತಿಯನ್ನು ಹೊಂದಿರುತ್ತದೆ. ಶಾಸ್ತ್ರಗಳ ಪ್ರಕಾರ ತುಳಸಿ ಗಿಡಕ್ಕೆ ಅತ್ಯಂತ ಪ್ರಾಧಾನ್ಯತೆ ಇದೆ. ಎಂಥ ಎಂಥ ಕಾಯಿಲೆಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ತುಳಸಿ ಗಿಡಕ್ಕೆ ಇದೆ. ಹಾಗೆ ಅದೇ ಪ್ರಕಾರದಲ್ಲಿ ಶಾಸ್ತ್ರಗಳ ಪ್ರಕಾರ ಮನೆಗೆ ಅದೃಷ್ಟವನ್ನು ತಂದು ಕೊಡುವಂತಹ ತುಳಸಿ. ವಾಸ್ತುಶಾಸ್ತ್ರದ ಪ್ರಕಾರದಲ್ಲಿ ಯಾರ ಮನೆಯಲ್ಲಿ ತುಳಸಿ ಇರುತ್ತೋ ಅಂತಹ ಮನೆಯಲ್ಲಿ ಯಾವುದೇ ರೀತಿಯ ವಾಸ್ತು ದೋಷಗಳು ಇರೋದಿಲ್ಲ ಅಂತ ಹೇಳಲಾಗುತ್ತೆ. ತುಳಸಿಯನ್ನು ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜಿಸ್ತೀವಿ. ತುಳಸಿ ಲಕ್ಷ್ಮೀ ಸ್ವರೂಪವಾಗಿರುತ್ತದೆ. ತುಳಸಿಗೆ ಬೃಂದ ಅಂತಲೂ ಕೂಡ ಹೆಸರು ಇದೆ. ಮಹಾಲಕ್ಷ್ಮಿಯ ಅನುಗ್ರಹ ಆಗಬೇಕು ಅಂತಂದರೆ ಅಂತಹ ಮನೆಯಲ್ಲಿ ತುಳಸಿ ದೇವಿ ಇರಬೇಕು. ಲಕ್ಷ್ಮೀ ಸ್ವರೂಪವಾದ ತುಳಸಿಯನ್ನು ನಾವು ಪೂಜಿಸಬೇಕು ಅಂತಲೇ ಹೇಳಲಾಗುತ್ತೆ. ಇಂತಹ ಒಂದು ತುಳಸಿಯನ್ನು ತುಳಸಿ ಗಿಡದ ಬುಡದಲ್ಲಿ ಪದಾರ್ಥಗಳನ್ನು ಹಾಕಿದ್ದರೆ, ವರೆಗೂ ನಾವೇನಾದರೂ ವಿಪರೀತವಾಗಿ ದಾರಿದ್ರ್ಯವನ್ನು ಅನುಭವಿಸ್ತಿದ್ರೆ, ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ, ಯಾವುದೇ ರೀತಿಯ ನಮ್ಮ ಕುಟುಂಬ ಏಳಿಗೆ ಇಲ್ಲ, ಕಷ್ಟದ ಮೇಲೆ ಕಷ್ಟ ಅನುಭವಿಸ್ತಾ ಇದ್ದೀವಿ, ಅಪಪ್ರಚಾರಗಳು ಅನಾಚಾರಗಳು ಇದೆಲ್ಲ ಒಂದು ನಮಗೆ ಕಾಡ್ತಾ ಇದೆ, ದೋಷಗಳು ಕಾಡ್ತಾ ಇದೆ, ಅಪಘಾತಗಳು ಆಗ್ತಾ ಇದೆ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಇಲ್ಲ, ಗಂಡನಿಗೆ ಏನಾದರೂ ಒಂದು ಸಮಸ್ಯೆಗಳು ಆಗ್ತಾ ಇದೆ. ಒಟ್ಟಿಗೆ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ ಅಂತಲೇ ಹೇಳ್ಬೋದು. ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ. ಒಂದು ಮನೆ ಸಮೃದ್ಧಿಯಾಗಿ ಇರಬೇಕು ಅಂತಂದರೆ ಮನೆಯ ಮುಂದೆ ಇರುವಂತಹ ತುಳಸಿಯನ್ನು ನೋಡಬೇಕಂತೆ. ತುಳಸಿ ಎಷ್ಟು ಚೆನ್ನಾಗಿ ಬೆಳೆದಿದೆ, ಎಷ್ಟು ಸಮೃದ್ಧಿಯಾಗಿದೆ ಕುಟುಂಬ ಅಷ್ಟೂ ಚೆನ್ನಾಗಿ ಇರುತ್ತೆ ಅಂತ ಶಾಸ್ತ್ರಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇರಬೇಕಾದ್ರೆ ಭಕ್ತಿ ಶ್ರದ್ಧೆಯಿಂದ ಹಿಂದೂ ಧರ್ಮದಲ್ಲಿ ಪೂಜಿಸ್ಕೊಂತಾನೆ ಬಂದಿದ್ದಾರೆ. ಸನಾತನ ಧರ್ಮದಲ್ಲೂ ಕೂಡ ಇದುವರೆಗೂ ತುಳಸಿಗೆ ಅತ್ಯಂತ ಪ್ರಾಮುಖ್ಯತೆ ನೀಡಲಾಗುತ್ತೆ. ತುಳಸಿಯನ್ನು ಮುಟ್ಟು ಮೈಲಿಗೆ ಬಾರ್ದು, ನಿತ್ಯ ತುಳಸಿಯನ್ನು ಆರಾಧನೆ ಮಾಡಬೇಕು, ಮುತ್ತೈದೆ ಭಾಗ್ಯ ಸಿಕ್ಕುತ್ತೆ. ನಿತ್ಯ ತುಳಸಿ ಬುಡದಲ್ಲಿ ದೀಪಾರಾಧನೆ ಮಾಡೋದ್ರಿಂದ ಅದರಿಂದ ಲಕ್ಷ್ಮಿಯ ಅನುಗ್ರಹವು ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ, ಲಕ್ಷ್ಮೀ ದೇವಿಯ ಅನುಗ್ರಹವಾಗುತ್ತೆ, ಕಷ್ಟಗಳು ದೂರವಾಗುತ್ತೆ, ನೀವು ಅದೃಷ್ಟವಂತರಾಗ್ತಾರೆ, ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ. ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ಪ್ರಕಾರದಲ್ಲಿ ತುಳಸಿಯ ಬುಡದಲ್ಲಿ ಒಂದಷ್ಟು ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ಹಾಗೆ ಬಂದಿರುವ ದಾರಿದ್ರ್ಯಗಳು ನಿವಾರಣೆ ಮಾಡಿಕೊಂಡು, ಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಡುತ್ತೆ. ಮನುಷ್ಯ ಅಂದಮೇಲೆ ಸರ್ವೇ ಸಾಮಾನ್ಯ ಎಲ್ಲ ಒಂದು ರೀತಿಯಲ್ಲಿ ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀವಿ. ತುಳಸಿ ದೇವಿಯ ಮುಂದೆ ನಾವು ಕುಳಿತುಕೊಂಡು ಒಂದಷ್ಟು ಪೂಜೆಯನ್ನು ಮಾಡಿ ಪ್ರದಕ್ಷಿಣೆಯನ್ನು ಮಾಡಿದಾದರೆ ತುಳಸಿಯ ಅನುಗ್ರಹವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ನಿತ್ಯ ದೀಪಾರಾಧನೆಯನ್ನು ಮಾಡುವಂಥದ್ದು, ನಿತ್ಯ ಪೂಜಿಸುವಂಥದ್ದು ಮಾಡ್ಕೊಳ್ಬೇಕಾಗುತ್ತೆ. ಅಂತಹ ಕಷ್ಟಗಳು ಯಾವುದೇ ಬಂದರೂ ಕೂಡ ಕಷ್ಟಗಳನ್ನು ನಿವಾರಣೆ ಮಾಡೋಕ್ಕೋಸ್ಕರ ಮನೆಯಲ್ಲಿ ಒಂದು ತುಳಸಿ ಗಿಡ ಬುಧವಾರದ ದಿನ ತುಂಬಾ ಒಳಿತನ್ನು ಕಾಣ್ತೀರಾ ಅಂತಲೇ ಹೇಳಲಾಗುತ್ತೆ. ಬುಧವಾರದ ದಿನ ತುಳಸಿ ಗಿಡವನ್ನು ಏನಾದರೂ ವಿಪರೀತ ಕಷ್ಟ ಇದೆ ಅಂತಂದರೆ ಬುಧವಾರ ತಂದು ನೆಡಿ ಸ್ನೇಹಿತರೆ, ತುಂಬಾ ಒಳ್ಳೆಯದನ್ನು ನೋಡ್ತೀರಾ. ಈ ದಿನ ಪದೇ ಈ ಪ್ರಕಾರವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಕಷ್ಟ ಆಗ್ತಾ ಇದೆ, ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ನನ್ನ ಸಂಪಾದನೆ ಸರಿ ಇಲ್ಲ, ಸರಿಯಾಗಿ ದುಡಿದಿದ್ದ ದುಡ್ಡು ಸೇರ್ತಾ ಇಲ್ಲ, ಕಷ್ಟಗಳು ಬೆನ್ನಟ್ಟಿ ಬರ್ತಾ ಇದ್ದಾವೆ, ಏನಾದರೂ ಒಂದು ಸಮಸ್ಯೆಯಿಂದ ಕಾಡ್ತಾನೆ ಇದೆ ಅಂತಂದರೆ, ಎಷ್ಟೋ ಜೀವನದಲ್ಲಿ ನೀವು ಏನೋ ಒಂದು ಸಮಸ್ಯೆಗಳು ಕಾಡ್ತಾನೆ ಇದೆ, ಎಷ್ಟೋ ಜೀವನದಲ್ಲಿ ನೀವು ಪ್ರಯತ್ನ ಪಡ್ತಾ ಇದ್ದೀನಿ ಅಂತಂದರೆ ನಿಮಗೆ ಬಡತನ ಅನ್ನೋದು ನಿಮ್ಮನ್ನು ಬಿಟ್ಟು ಹೋಗ್ತಾ ಇಲ್ಲ, ಬಡತನದಿಂದ ನೀವು ಹೊರಗೆ ಬರೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಅನ್ನೋರು ಈ ದಿನ ನೀವು ಲೋಟವನ್ನು ತೆಗೆದುಕೊಳ್ಳಿ, ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ. ಗಾಜಿನ ಲೋಟವನ್ನು ತೆಗೆದುಕೊಂಡು ಗಾಜಿನ ಲೋಟಕ್ಕೆ ಕಲ್ಲು ಸಕ್ಕರೆಯನ್ನು ಹಾಕಬೇಕಾಗುತ್ತೆ. ಅದಕ್ಕೆ ನೀವು ಕೆಂಪು ಬಣ್ಣದ ಕಲ್ಲು ಸಕ್ಕರೆಯನ್ನು ಅದನ್ನು ಸೇರಿಸ್ಬೋದು ಅಥವಾ ಬಿಳಿ ಕಲ್ಲು ಸಕ್ಕರೆಯನ್ನಾದರೂ ಸೇರಿಸಬಹುದು. ಒಂದು ತುಂಡು ಕಲ್ಲು ಸಕ್ಕರೆಯನ್ನು ನೀವು ಹಾಕ್ಬೋದು. ಗಾಜಿನ ಲೋಟ, ಒಂದು ತುಂಡು ಕಲ್ಲಿನ ಸಕ್ಕರೆ, ಕಲ್ಲು ಸಕ್ಕರೆ, ಅದೇ ಒಂದು ಚಿಟಿಕಿ ಅರಿಶಿಣ, ಜಾಸ್ತಿ ಹಾಕಬಾರ್ದು. ಅದೇ ಒಂದು ಚಿಟಿಕಿ ಅರಿಶಿಣವನ್ನು ಹಾಕಿ ಹಾಲು ಏನಿದೆ ನೋಡಿ ಸ್ನೇಹಿತರೆ, ಈ ಹಾಲಿಗೆ ತುಳಸಿ ಗಿಡದ ಬುಡದಲ್ಲಿ ಹಾಕಬೇಕಾಗುತ್ತೆ. ಸ್ನೇಹಿತರೆ, ಈ ಹಾಲನ್ನು ತುಳಸಿ ಗಿಡದ ಬುಡಕ್ಕೆ ಹಾಕಬೇಕಾಗುತ್ತೆ.
ಜಾಸ್ತಿ ಹಾಲನ್ನು ತೆಗೆದುಕೊಳ್ಳಬೇಡಿ. ಗಾಜಿನ ಲೋಟದಲ್ಲಿ ತಗೊಂಡು ತುಳಸಿ ಕಟ್ಟೆಯ ಮುಂದೆ ಇಟ್ಟು ದೀಪಾರಾಧನೆಯನ್ನು ಮಾಡಿ ನೀವು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಪ್ರಕಾರದಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ನನಗಿರುವಂಥ ಕಷ್ಟ ದಾರಿದ್ರ್ಯಗಳೆಲ್ಲವೂ ನಿವಾರಣೆ ಮಾಡು ತಾಯಿ, ಸಾಲಗಳನ್ನು ತೀರಿಸು, ಮನೆಗೆ ಅನುಗ್ರಹಿಸು ತಾಯಿ, ಸಂಪಾದನೆಯನ್ನು ಹೆಚ್ಚಿಸು, ನಮ್ಮ ಜೀವನವನ್ನು ಪರಿಸ್ಥಿತಿಗೆ ತಗೊಂಡು ಬಾ ತಾಯಿ. ಒಟ್ಟಾರೆ ನಿಮ್ಮ ಸಂಕಲ್ಪ ಏನಿದೆ ಅದನ್ನು, ನಿಮ್ಮ ಇಚ್ಛೆ ಏನಿದೆ ಅದನ್ನು ಈ ತುಳಸಿ ದೇವಿಯ ಮುಂದೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅಭ್ಯಾಸ ಆಗಿರ್ಬೋದು, ಕುಟುಂಬದಲ್ಲಿ ಸಮಸ್ಯೆ ಆಗಿರ್ಬೋದು, ಏನೇ ಆಗಿರ್ಬೋದು ಸ್ನೇಹಿತರೆ, 3 ವಸ್ತು: ಹಾಲು, ಅರಿಶಿಣ, ಕಲ್ಲು ಸಕ್ಕರೆ. ಕೆಂಪುದಾದರೂ ಆಗ್ಬೋದು, ಬಿಳಿ ಕಲ್ಲು ಸಕ್ಕರೆನಾದರೂ ಸಹ ಆಗ್ಬೋದು. ಮೂರನ್ನು ಒಂದು ಗಾಜಿನ ಲೋಟದಲ್ಲಿ ಹಾಕಿ ತುಳಸಿ ಬುಡದಲ್ಲಿ ನೀವು ಇಟ್ಟು ದೀಪಾರಾಧನೆಯನ್ನು ಮಾಡಿ. ಸಾಯಂಕಾಲ ನೀವು ಹೆಂಗಿದ್ರು ದೀಪಾರಾಧನೆಯನ್ನು ಮಾಡ್ತೀರಲ್ಲ, ಯಾವಾಗಲೂ ನೀವು ಸಂಜೆ ಹೊತ್ತು ದೀಪಾರಾಧನೆ ಯಾವ ರೀತಿ ಮಾಡ್ತೀರಾ ಆ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ಬತ್ತಿ ಧೂಪ ಎಲ್ಲ ಮಾಡಿ ಹೀಗೆ ಪ್ರದಕ್ಷಿಣೆ ಹಾಕಿ ಈ ಒಂದು ಹಾಲನ್ನು ತುಳಸಿ ಗಿಡದ ಬುಡದಲ್ಲಿ ನೀವು ಹಾಕಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಂಡು ನೀವು ಹಾಕಬೇಕಾಗುತ್ತೆ. ಪ್ರಕಾರದಲ್ಲಿ ಹಾಕಿ ತಾಯಿಗೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಎಲ್ಲ ಆದಮೇಲೆ ಹೀಗೆ ಮಾಡಿ. ಇದೇ ರೀತಿಯಾಗಿ ಸ್ನೇಹಿತರೆ 3 ವಾರ ನೀವು ಮಾಡಬೇಕಾಗುತ್ತೆ. 3 ಬುಧವಾರ ನೀವು ತುಳಸಿ ದೇವಿಗೆ ಇದನ್ನು ಅರ್ಪಿಸಿದರೆ, 3 ಬುಧವಾರ ನೀವು ಇದನ್ನು ಅರ್ಪಿಸಿದಿ ಅಂದರೆ ಅಲ್ಲೇ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ನಿಮ್ಮ ಮನೆಯಲ್ಲಿ ಏಳಿಗೆ ಆಗ್ತಾ ಉಂಟು ಅಂತ, ಅದ ಅರಿವು ಹೆಚ್ಚಾಗುತ್ತೆ ಅಂತ. ಕೌಟುಂಬಿಕವಾಗಿ ನೆಮ್ಮದಿಯನ್ನು ಕಾಣ್ತೀರಾ. ದಾಂಪತ್ಯ ಜೀವನದಲ್ಲಿ ಸುಖಕರವಾದಂತಹ ಜೀವನ ನಿಮ್ಮದಾಗುತ್ತೆ. ಇದನ್ನು ಮದುವೆಯಾದಂತಹ ಬೇರೆ ಮಾಡಬೇಕು ಅನ್ನೋದೇನಿಲ್ಲ, ಕನ್ಯೆಯರು ಕೂಡ ಮಾಡ್ಬೋದು. ವಿವಾಹ ಭಾಗ್ಯಕ್ಕೆ ಈ ಒಂದು ಪರಿಹಾರವನ್ನು ಪ್ರಕಾರದಲ್ಲಿ ನೀವು ಮಾಡಿಕೊಂಡ್ರೆ, ನೀವು ವಿವಾಹ ಭಾಗ್ಯದಲ್ಲಿ ನಾನು ಕೇಳ್ತೀನಿ ಅಂತಂದರೆ ನೀವು ಏನು ಮಾಡಬೇಕು ಅಂತಂದರೆ, ಏಕೆ ಹಾಲು, ಕಲ್ಸಕ್ಕರೆ, ಅರಿಶಿಣ ಹಾಕಿ ಹಾಗೆ ತುಳಸಿ ಗಿಡದ ಬುಡದಲ್ಲಿ ಅರಿಶಿಣದ ಕೊನೆಯನ್ನು, ವೀಳ್ಯದೆಲೆ, ಅಡಿಕೆ, ಅರಿಶಿಣದ ಕೊನೆ ತಾಯಿಗೆ ಸಮರ್ಪಣೆ ಮಾಡಬೇಕಾಗುತ್ತೆ. ನೀವು ಇದೇ ಪ್ರಕಾರದಲ್ಲಿ ನೀವು ಒಂದು ವೀಳ್ಯದೆಲೆ, ಅಡಿಕೆ, ಅರಿಶಿಣದ ಕೊನೆಯನ್ನು ತಾಯಿಗೆ ಸಮರ್ಪಣೆ ಮಾಡಿ ಇದೇ ಪ್ರಕಾರದಲ್ಲಿ ನೀವು ಇಟ್ಟು ಹಾಲನ್ನು ಇಟ್ಟುಕೊಂಡು ಸಂಕಲ್ಪ ಮಾಡಿಕೊಂಡು ಒಂದು 3 ವಾರ 5 ವಾರ ಮದುವೆ ಆಗಬೇಕು ಅಥವಾ ಸಂತಾನಕ್ಕೆ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಕಲ್ಯಾಣ ಭಾಗ್ಯಕ್ಕಾಗಿ ಪ್ರಾಪ್ತಿಗಾಗಿ 3 ವಾರ 3 ಬುಧವಾರ ನೀವು ಇದೇ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ, ನಿಮಗೆ ಶೀಘ್ರವಾಗಿ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಅನಾದಿ ಕಾಲದಿಂದನೂ ಪರಿಹಾರಗಳನ್ನು ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಅದ್ಭುತವಾದ ಪರಿಹಾರ ಮಾಡ್ಕೊಂಡು ನೋಡಿ ಸ್ನೇಹಿತರೆ.
ಪರಿಹಾರ ಮಾಡ್ಕೊಂಡ ನಂತರ ಜೀವನದಲ್ಲಿ ನಿಮ್ಮ ಬದುಕು ಬದಲಾಗುತ್ತದೆ. ನೀವು ಕೂಡ ನಂಬಿಕೆಯಿಂದ ಮಾಡ್ಕೊಳ್ಬೇಕು ಸ್ನೇಹಿತರೆ. ಒಂದು 3 ಬುಧವಾರ ಭಕ್ತಿ ಶ್ರದ್ಧೆಯಿಂದ ಏನೆಲ್ಲ ಶುದ್ಧಗೊಳಿಸಿ ಸಾಯಂಕಾಲ ಯಥಾ ಪ್ರಕಾರವಾಗಿ ಪೂಜೆ ಮಾಡಿಕೊಂಡು ತುಳಸಿ ದೇವಿಗೆ ಇದಿಷ್ಟು ಸಮರ್ಪಣೆ ಮಾಡಿ ಶುದ್ಧವಾದ ಹಸು ಹಾಲನ್ನು ಸ್ವಲ್ಪ ಅರಿಶಿಣ ಕಲ್ಸಕ್ಕರೆಯನ್ನು ಹಾಕಿ ಸಮರ್ಪಣೆ ಮಾಡಿ ನೀವು ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಇಷ್ಟಾರ್ಥಗಳು ನೆರವೇರುತ್ತದೆ. ಆಶ್ಚರ್ಯ ಪಡುವಷ್ಟರ ಮಟ್ಟಿಗೆ ಬೆಳಿತೀರಾ, ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ, ಕಷ್ಟಗಳು ಮಂಜಿನಂತೆ ಕರಗಿ ಹೋಗ್ತವೆ, ಅದೃಷ್ಟವು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. 3 ವಾರಗಳಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮದುವೆ ಆಗದಿಲ್ದವರಾಗಲಿ, ಅಥವಾ ವಿವಾಹಕ್ಕಾಗಲಿ, ಅಥವಾ ನಿರುದ್ಯೋಗ ಸಮಸ್ಯೆಗಾಗಲಿ ಮುತ್ತೈದೆಯರೇ ಮಾಡಬೇಕು ಅನ್ನೋದೇನಿಲ್ಲ, ನನ್ನ ಕನ್ಯರು ಕೂಡ ಮಾಡ್ಕೊಳ್ಬಹುದು. ಮನೆಯಲ್ಲಿರುವ ಪ್ರತಿಯೊಬ್ಬರೂ ಕೂಡ ಇಷ್ಟಾರ್ಥಗಳನ್ನು ಸಿದ್ಧಿಸ್ಕೊಳ್ಳೋಕ್ಕೋಸ್ಕರ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ. ಖಂಡಿತವಾಗಿಯೂ ಒಂದು ಪರಿಹಾರವನ್ನು ಮಾಡ್ಕೊಂಡ್ರಿ ಅಂದರೆ ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ಅಷ್ಟು ಶೀಘ್ರವಾಗಿ ನಿಮಗೆ ಫಲವನ್ನು ಕೊಡುತ್ತೆ. ಇನ್ನು ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಒಂದು ಲೈಕ್ ಕೊಟ್ಟು, ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.